Hi, hello friends, welcome back to my channel. ನಾನು ಅರ್ಚನಾ. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು ನಿಮಗೆ, ಸೊ ಒಂದು ಸ್ಯಾರಿದು, ಹೊಸದೇವರೆಗೆ ಹಾಕ್ಕೊಂಡಿದ್ದಂಥ ಸ್ಯಾರಿದು ಬ್ಲೌಸ್ ಡಿಸೈನನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಎಸ್, ಈ ವ್ಲಾಗಲ್ಲಿ ಆ ಬ್ಲೌಸ್ ಡಿಸೈನು ಮತ್ತು ನಮ್ಮ ಅಣ್ಣನ ಮಗನ Birthday Celebration ಹೇಗಾಯಿತು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಸ್, ಬನ್ನಿ, ನಾನು ಅವತ್ತು ಹಾಕ್ಕೊಂಡಿದ್ದು ಇದೇ ಸ್ಯಾರಿ. ಈ ಸ್ಯಾರಿ ಬಂದು ನನಗೆ ಬಿಫೋರ್ ಲಾಸ್ಟ್ ಇಯರು ನಮ್ಮ ತವ್ರ ಮನೆಯಿಂದ ಬಾಗಿನಕ್ಕೆ ಬಂದಂಥ ಸ್ಯಾರಿ ಇದು. ಅದಕ್ಕಾಗಿ ಈ ಸ್ಯಾರಿನ ನಾನು ಇವಾಗ ಸ್ಟಿಚ್ ಮಾಡಿಕೊಂಡೆ. ಅವಾಗೆಲ್ಲ ಸ್ಟಿಚ್ ಮಾಡ್ಕೊಳಕ್ಕೆ ಫ್ರೀ ಇರಲಿಲ್ಲ. ಸೊ ಇವಾಗ ಅಂದರೆ 1 ಮಂತ್ ಆಯಿತು ಸ್ಟಿಚ್ ಮಾಡಿ. ಸೊ ಹೊಸದವ್ರಿಗೇನೆ ಅಂತಲೇ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಕ್ಕೆ ನಾನು ಬ್ಲೌಸು ಫುಲ್ ಗ್ರೀನಲ್ಲಿತ್ತು. ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇರಬೇಕಾದ್ರೆ, ಸೊ ಈ ಪೋಟ್ಲಿ ಬಟನ್ಸ್ ಇಟ್ಕೊಳ್ಳೋಣ, ನನ್ನ ಹತ್ರ ಯಾವುದೂ ಕೂಡ ಇಲ್ಲ ಪೋಟ್ಲಿ ಬಟನ್ಸ್ದು. ಸೊ ಅದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಲೀವ್ಸ್ಗೆ ಹಾಕಿದೆ. ಸೊ ಬ್ಯಾಕ್ ನೆಕ್ಕೂ ಹಿಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಅದು ಈ ಥರ ಶೇಪ್ ಇದೆ ಅಲ್ವಾ, ಸೊ ಹಿಂಗೆ ಕಟ್ ಮಾಡಿಬಿಟ್ಟು ಇದನ್ನು, ಇದು ಕಟ್ಟಿಂಗು ಸ್ಟಿಚಿಂಗ್ ವಿಡಿಯೋ ಏನಾದರೂ ಮಾಡಿದರೆ ನಾನು ಆ ವಿಡಿಯೋನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಈ ಥರ ಕಟ್ ಮಾಡಿಕೊಂಡು ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದು ಇಲ್ಲೊಂದು ಬಟನ್ ಹಾಕೋಣ ಮತ್ತು ಇಲ್ಲೊಂದು ಬಟನ್ ಹಾಕೋಣ ಅಂತ ಅಂದ್ಕೊಂಡಿದ್ದು. ಆದರೆ ಸೊ ಅದನ್ನು ನಾನು ಚಿಕ್ಕದಾಗೆ ಕಟ್ ಮಾಡಿದ್ದು. ಕಟ್ ಮಾಡಿದ ತಕ್ಷಣ ಇದು ಸ್ವಲ್ಪ ದೊಡ್ಡದಾಗಿ ಆಗೋಯ್ತು. ಅದಕ್ಕಾಗಿ ಮತ್ತೆ ಏನಾದರೂ ಡಿಸೈನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದಕ್ಕೂ ಪೋಟ್ಲಿ ಬಟನ್ಸ್ ಹಾಕೋಣ ಅಂದ್ಕೊಂಡೆ, ಬಟ್ ಬೇಡ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಸ್ಯಾರಿ ಕ್ಲಾತ್ನ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡೆ. ಸೊ ಇಲ್ಲಿ 1 2 3 4 5ನ ಹಾಕ್ಕೊಂಡೆ ನೋಡಿ. ಇದಕ್ಕೆ ಈ ಥರ ಹಾಕ್ಬಿಟ್ಟು ಒಂದು ಮಣಿ ಕೂಡ ಹಾಕಿದ್ದೀನಿ ಹೀಗೆ. ಇದೊಂಥರ ಡಿಫ್ರೆಂಟಾಗಿ ಇರುತ್ತೆ ಡಿಸೈನು ಅಂತ. ಸೊ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಹಾಕ್ಕೊಂಡಾಗ. ಸೊ ಎಲ್ಲರೂ ಲೈಕ್ ಮಾಡಿದ್ರು. ನಾನು ಹೊಸದೇವರ ಆಗೋದ್ಮೇಲೆ ನೆಕ್ಸ್ಟ್ ಡೇನೆ ಸ್ಕೂಲ್ಗೂ ಕೂಡ ವೇರ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲೂ ಅಷ್ಟೇ ನಮ್ಮ ಕೊಲೀಗ್ಸ್ ಎಲ್ಲ ಹೇಳಿದ್ರು ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ. ಸೊ ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ಸೊ ಈ ಡಿಸೈನು ಅಷ್ಟೇ ಚೆನ್ನಾಗಿದೆ ಅಂತ ಅಂದರು. ಈ ಥರ ಚಿಕ್ಕ ಚಿಕ್ಕದು ಮಣಿಯನ್ನು ಹಾಕ್ಕೊಂಡು ಸಿಂಪಲ್ಲಾಗಿ ಈ ರೀತಿ ಮಾಡಿಕೊಂಡೆ. ಇದಕ್ಕೆ ಬಟನ್ ಹಾಕಿದ್ರೂ ಚೆನ್ನಾಗೇ ಇರ್ತಿತ್ತು, ಬಟ್ ನಾನು ಆ ಥರ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಇದು ಸ್ವಲ್ಪ ಜಾಸ್ತಿ ಆಗೋಯ್ತು, ಅದಕ್ಕೆ ನನಗೆ ಅದಿಷ್ಟ ಆಗಲಿಲ್ಲ. ಅದಕ್ಕೆ ಈ ಥರ ಮಾಡಿಕೊಂಡೆ. ಹೇಗಿದೆ design? In front almost as usual ಆಗಿ ಎಲ್ಲರೂ ಹೆಂಗಿಡ್ತಾರೋ ಹಾಗೇನೆ ಇಟ್ಟಿದ್ದೀನಿ ನೋಡಿ. ಸೇಮ್ ಇದೇ ಥರನೇ ನಾನು ಇವಾಗ ಯಾವಾಗಲೂ ಎಲ್ಲದಕ್ಕೂ ಸ್ಟಿಚ್ ಮಾಡ್ಕೊಳೋದು. ಸೊ ಈ ಥರ ಇಟ್ಟಿದ್ದೀನಿ. ಇನ್ನೂ ಬೇಜಾನ್ ಸ್ಯಾರೀಸ್ ಇದೆ ಸ್ಟಿಚ್ ಮಾಡ್ಕೊಳಕ್ಕೆ. ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಇನ್ನು ಅದನ್ನು ರೆಡಿ ಮಾಡಿಸೋವರೆಗೂ ಯಾವುದೇ ಸ್ಯಾರೀಸು ಒಂದು ಇದಕ್ಕೆ ಹೋಗಲ್ಲ. ಸೊ ಯಾವಾಗ ರೆಡಿ ಮಾಡ್ತಾರೆ ನೋಡೋಣ. ಸದ್ಯಕ್ಕಂತೂ ಹೊಲಿಯೋ ಅಂಥ ಸ್ಟಿಚ್ ಮಾಡೋ ಅಂಥ ಪೇಷನ್ಸು ಇಲ್ಲ ನನಗೆ. ಎಸ್, ಬನ್ನಿ, ಇಷ್ಟು ನಾನು ಬ್ಲೌಸ್ ಡಿಸೈನ್ ತೋರಿಸಿದ್ದೀನಿ. ಇನ್ನು ಇದೇ ಸ್ಯಾರಿನೇ ಸೊ ಹೊಸದೇವರಲ್ಲಿ ಇತ್ತು. ಹೊಸದೇವ್ರದ ದಿನನೇ ನಮ್ಮ ಅಣ್ಣನ ಮಗನ ಬರ್ತಡೇ ಇದ್ದಿದ್ದರಿಂದ ಇದೇ ಸ್ಯಾರಿಯಲ್ಲೇ ನಾವು ಅಲ್ಲಿಗೆ ಹೊರಟೋದೆ. ಸೊ ಆ ಬರ್ತಡೇಯಲ್ಲೂ ಕೂಡ ಇದೇ ಇರುತ್ತೆ. ಎಸ್, ಬನ್ನಿ, ನಮ್ಮ ಅಣ್ಣನ ಮಗನ ಬರ್ತಡೇ ಹೇಗಾಯಿತು. ಅದು ಆ್ಯಕ್ಚುಲಿ ಅವನಿಗೆ ಸೆಕೆಂಡ್ ಇಯರ್ ಬರ್ತಡೇ. ಅವನು ಮತ್ತು ನನ್ನ ಮಗ ಅನ್ವಿಕ್ ಇಬ್ಬರೂ ಕೂಡ 4 ಡೇಸ್ ಡಿಫ್ರೆನ್ಸ್ ಅಷ್ಟೇ. ಅನ್ವಿಕ್ 4 ಡೇಸ್ ಚಿಕ್ಕವನು, ನಮ್ಮ ಅಣ್ಣ ಮಗ 4 ಡೇಸು ದೊಡ್ಡವನು. ಸೊ ಅವನ ಬರ್ತಡೇ ಹೇಗಾಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ.
Happy birthday to you. Happy birthday to you. Happy birthday to you, Vihaan. Happy birthday to you. ಖುಷಿ ಸ್ಮೈಲ್.
ಎಸ್, ಇದು second year birthday. First year birthday ಬಂದು ನಾಮಕರಣ ಮತ್ತು ಬರ್ತಡೇನ ಎರಡನ್ನೂ ಕೂಡ ಒಂದೇ ದಿನವೇ ಸೆಲೆಬ್ರೇಟ್ ಮಾಡಿದರು. ಅದು ಕೂಡ ಲಾಗ್ ನನ್ನ ಚಾನಲಲ್ಲಿದೆ, ಒಂದ್ಸಲ ಚೆಕ್ ಮಾಡಿ. ನಾವು ಹೋಗೋದು ಲೇಟ್ ಆಗಿದ್ದರಿಂದ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಸೊ ನಾವು ಹೋದ್ಮೇಲೆ ಸಮ್ ಫೋಟೋಸು ಮತ್ತು ನಮ್ಮ ಬ್ರದರ್ಸ್ ಜೊತೆ, ಕಸಿನ್ ಬ್ರದರ್ಸ್ ಜೊತೆ, ಎಲ್ಲರ ಜೊತೆಯೂ ಕೂಡ ಫೋಟೋಸ್ನ ತಗೊಂಡ್ವಿ. ಅನ್ವಿಕ್ಗೆ ಮತ್ತು ನಮ್ಮ ಅಣ್ಣ ಮಗನಿಗೆ ಇಬ್ಬರಿಗೂ ಕೂಡ 4 ಡೇಸ್ ಡಿಫ್ರೆನ್ಸ್ ಅಷ್ಟೇ. ಅನ್ವಿಕ್ಕು ನವೆಂಬರ್ 14, ನಮ್ಮ ಅಣ್ಣ ಮಗ ನವೆಂಬರ್ 10. ಸೊ ಋತ್ವಿಕ್ದು ನವೆಂಬರ್ 6. ಮೂವರದು ಕೂಡ ಒಂದೇ ತಿಂಗಳಲ್ಲಿ ಬರ್ಡೇ ಅನ್ನೋದು ಬರುತ್ತೆ. ಎಸ್, ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಹೋಗೋ ಅಷ್ಟರಲ್ಲೇ ಸೆಲೆಬ್ರೇಷನ್ ಆಗಿತ್ತು. ನಾನೇ ಹೇಳಿದ್ದೆ ಫಸ್ಟೇ, ಸೆಲೆಬ್ರೇಷನ್ ಎಲ್ಲ ಮಾಡಿಬಿಡಿ, ನಾವು ಬರೋದು ಲೇಟ್ ಆಗುತ್ತೆ ಅಂತ. ಅದಕ್ಕೆ ಅವರು ಕೇಕ್ ಎಲ್ಲ ಕಟಿಂಗ್ ಮಾಡಿದರು. ಸೊ ನಾವು ಹೋಗೋವರೆಗೂ ರಿಲೇಷನ್ಸ್ ಎಲ್ಲನೂ, ರಿಲೇಷನ್ ಅಂದರೆ ಜಾಸ್ತಿ ಹೇಳಿರಲ್ಲ ಅವರು, ನಮ್ಮ ಅತ್ತಿಗೆ ಅವರ ತವ್ರ ಮನೆಗೆ ಮತ್ತು ನಮ್ಮ ಅಮ್ಮ ಸಿಸ್ಟರು, ನಮ್ಮ ಅಪ್ಪ ತಮ್ಮಂದಿರೆಲ್ಲ ಇರ್ತಾರಲ್ವ, ಅಣ್ಣ ತಮ್ಮಂದಿರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರು ಅಷ್ಟಿಗೆ ಹೇಳಿದ್ದು ನಮ್ಮ ಮನೆಗಳವ್ರಿಗೆ. ನಾವು ಹೋಗೋ ಗಂಟನೂ ಅವರಿದ್ದರು. ಹೋಗ್ಬಿಟ್ಟು ಎಲ್ಲರೂ ಮಾತಾಡಿಸ್ಕೊಂಡು ಆಮೇಲೆ ಹೋದರು. ಸೊ ನಾನು ಹೋದ್ಮೇಲೆ ಈ ರೀತಿ ಆಗಿತ್ತು. ನೋಡಿದ್ರಲ್ವ ಹೇಗಾಯಿತು ಸೆಲೆಬ್ರೇಷನ್ ಅಂತ. ಎಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋಸ್ ಎಲ್ಲನೂ ಕೂಡ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಹಾಗೆಯೇ ಲೈಕ್ ಮಾಡಿ, ಕಮೆಂಟು ಕೂಡ ಮಾಡಿ ಹೇಗಿತ್ತು ಲಾಗ್ ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.